ಈಗ ಸದ್ಯಕ್ಕೆ ಎಲ್ಲರೂ ಕೂಡ ಕಾಯುತ್ತಿರುವುದೇ ಈ ಒಂದು ಟ್ವಿಸ್ಟ್ ಗಾಗಿ. ಏನ್ ಕೀರ್ತಿ ನಟನೆ ಸೂಪರ್ ಅಲ್ವಾ, ಎಷ್ಟು ಚೆನ್ನಾಗಿ ಅಭಿನಯ ಮಾಡ್ತಿದ್ದಾರೆ. ಕೀರ್ತಿ ಪಾತ್ರಧಾರಿಯ ನಿಜವಾದ ಹೆಸರು ತನ್ವಿ ಅಂತ. ಈಗ ಕಂಪ್ಲೀಟ್ ಆಗಿ ಒಂದು ಮದುಮಗಳಂತೆ ರೆಡಿಯಾಗಿ ನನ್ನ ಮತ್ತು ವೈಷ್ಣವ್ ಮದುವೆ ನಡೆಯುತ್ತೆ ಅಂತ ಕೂಡ ಬರೀ ಹೇಳ್ತಾ ಇದ್ದಾಳೆ. ಕಾವೇರಿಗೆ ಕಂಪ್ಲೀಟ್ ಆಗಿ ಟಾರ್ಚರ್ ಅನ್ನ ಕೊಡ್ತಾ ಇದ್ದಾಳೆ. ಸೊ ಕಂಪ್ಲೀಟ್ ಅರೇಂಜ್ಮೆಂಟ್ಸ್ ಏನೋ ಒಂದು ಮದುವೆಯ ಡೆಕೋರೇಷನ್ಸ್ ಆಗಿರ್ಬೋದು ಎಲ್ಲವೂ ಕೂಡ ನಡೀತಿದೆ. ಜೊತೆಗೆ ಮದುಮಗಳಂತೆ ಸೂಪರ್ ಆಗಿ ಮಿಂಚ್ತಾ ಇದ್ದಾಳೆ ಕೀರ್ತಿ. ಸೊ ಕಾದು ನೋಡ್ಬೇಕು ಹಾಗಾದ್ರೆ ನಿಜಕ್ಕೂ ಕೂಡ ವೈಷ್ಣವ್ ಮತ್ತೆ ಕೀರ್ತಿಯ ಮದುವೆ ನಡೆಯುತ್ತಾ, ಏನ್ ಕತೆ, ಏನ್ ಆಗುತ್ತೆ ಅಂತ ಈಗ ಜನರಿಗೆ ಕುತೂಹಲ. ಯಾಕೆಂದ್ರೆ ಆರಂಭದಿಂದಲೂ ಕೂಡ ಅಷ್ಟೇನೆ. ಸೊ ಮದುವೆ ಆಗ್ತೀನಿ ಆಗ್ತೀನಿ ಅಂತ ಕೀರ್ತಿ ಹೇಳ್ಕೊಂಡು ಬಂದು ಈಗ ಮದುಮಗಳಂತೆ ರೆಡಿ ಆಗಿದ್ದಾಳೆ. ಸೊ ಕಾದು ನೋಡ್ಬೇಕು ಯಾವೆಲ್ಲ ಟ್ವಿಸ್ಟ್ಗಳು ಮುಂದಿನ ದಿವಸಗಳಲ್ಲಿ ಬರುತ್ತೆ ಅಂತ. ವೈಷ್ಣವ್ ಅಂತೂ ತಯಾರಿಲ್ಲ, ಆದ್ರೆ ಕಾದು ನೋಡ್ಬೇಕು. ತಾಯಿ ಅಂದ್ರೆ ವೈಷ್ಣವ್ ತಾಯಿ ಕೊಟ್ಟಂತ ಮಾತು ಈಗ ನಿರಾಕರಿಸಿದ್ದಾಳೆ. ಆಕೆಯ ಮುಂಚೆ ಹೇಳಿದ್ದು ಜೋ ಜಾತಕದಲ್ಲಿ ದೋಷ ಇದೆ, ಸೊ ಅದಕ್ಕೋಸ್ಕರ ಲಕ್ಷ್ಮಿನ ಮದುವೆ ಆಗ್ತಾನೆ ವೈಷ್ಣವ್, ನಂತರದಲ್ಲಿ ಅದನ್ನ ದೂರ ಮಾಡಿ ನಿನ್ನ ಜೊತೆ ಮದುವೆನ ಮಾಡಿಸ್ತೀನಿ ಅಂತ ಕಾವೇರಿನೇ ಮಾತು ಕೊಟ್ಬಿಟ್ಟಿರ್ತಾಳೆ. ಸೊ ಅದರ ಒಂದು ಪರಿಣಾಮ ನೋಡಿ ಈಗ ಎಷ್ಟರ ಮಟ್ಟಿಗೆ ಯಾವ ಹಂತಕ್ಕೆ ಬಂದು ತಲುಪಿದೆ. ಇದೀಗ ವೈಷ್ಣವನ ಮದುವೆ ಆಗ್ಬೇಕು ಅಂತ ತುದಿಗಾಲಲ್ಲಿ ನಿಂತ್ಕೊಂಡು ಮದುಮಗಳಂತೆ ರೆಡಿಯಾಗಿ ಕಂಪ್ಲೀಟ್ ಒಂದು ಮದುವೆಯ ಡೆಕೋರೇಷನ್ ಅರೇಂಜ್ಮೆಂಟ್ಸ್ ಎಲ್ಲವೂ ಕೂಡ ಆಗೋಗಿದೆ. ಹಸೆಮಣೆ ಕೂಡ ಏನಾಗಿದೆ. ಇನ್ನ ವೈಷ್ಣವ್ ಬರ್ಬೇಕು, ತಾಳಿ ಕಟ್ಟಬೇಕು ಅಷ್ಟೇನೆ. ನಿಜಕ್ಕೂ ಕೂಡ ಇದು ನೆರವೇರುತ್ತಾ? ನಿಮ್ಗೆ ಅನ್ಸುತ್ತೆ? ತಪ್ಪದೆ ಕಮೆಂಟ್ ಮಾಡಿ. ತುಂಬಾನೇ ರೋಚಕಕರ ಘಟ್ಟಕ್ಕೆ ಬಂದು ತಲುಪಿದೆ ಈ ಒಂದು ಅದ್ಭುತವಾದಂತ ಎಪಿಸೋಡ್ ಅಂತ ಹೇಳ್ಬೋದು. ಪ್ರತಿಯೊಬ್ರು ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಕರೆಕ್ಟ್ ಆಗಿ ಏಳುವರೆ ಆಯ್ತು ಅಂದ್ರೆ ಸಾಕು, ಜನರು ಈ ಒಂದು ಎಪಿಸೋಡ್ ನ ಕುಳಿತು ಬಿಡ್ತಾರೆ ನೋಡಕ್ಕೆ. ಸೊ ಅಷ್ಟರ ಮಟ್ಟಿಗೆ ಸೊ ವೈಷ್ಣವ್ ಮತ್ತೆ ಲಕ್ಷ್ಮಿ ಪಾತ್ರ ಎಷ್ಟು ಚೆನ್ನಾಗಿ ಮೂಡಿ ಬರುತ್ತಿದೆ, ಅಷ್ಟೇ ಚೆನ್ನಾಗಿ ಕೀರ್ತಿ ಅವರ ಒಂದು ನಟನೆ ನೆಕ್ಸ್ಟ್ ಲೆವೆಲ್ ಬರ್ತಾ ಇದೆ. ಸೊ ಅಂದ್ರೆ ಈ ಒಂದು ಮದುಮಗಳ ಕಾಸ್ಟ್ಯೂಮ್ ನಲ್ಲಿಯೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಿಂಚ್ತಾ ಇದ್ದಾರೆ ಕೀರ್ತಿ ಪಾತ್ರಧಾರಿಯ ತನ್ವಿ ಒಬ್ರು.